ಓಂ ಹ್ರೀಂ ಪ್ರತ್ಯಂಗಿರಾಯೇ ನಮಃ. ಶೇರ್ ಮಾರ್ಕೆಟಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ, ಶೇರ್ ಮಾರ್ಕೆಟಲ್ಲಿ ಶೀಘ್ರವಾಗಿ ಗ್ರೋತ್ ಆಗಬೇಕು ಅಂತಂದರೆ, ನಮ್ಮ ಜ್ಯೋತಿಷ್ಶಾಸ್ತ್ರ ರೀತಿಯಲ್ಲಿ ರಾಹುಗ್ರಹ, ಶುಕ್ರಗ್ರಹ ಮತ್ತು ಬುಧಗ್ರಹಗಳ ಆಶೀರ್ವಾದ ಇರಬೇಕು. ಯಾರ ಜಾತಕದಲ್ಲಿ ರಾಹು ಬಲವಾಗಿರ್ತಾರೆ, ಯಾರ ಜಾತಕದಲ್ಲಿ ಶುಕ್ರ ಬಲವಾಗಿರ್ತಾರೆ, ಯಾರ ಜಾತಕದಲ್ಲಿ ವ್ಯಾಪಾರಕಾರಕನಾಗಿರ್ತಕ್ಕಂಥ ಬುಧ ಬಲವಾಗಿರ್ತಾನೋ ಅವರು ಶೇರ್ ಮಾರ್ಕೆಟಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಹುವನ್ನು ಈ ಶೇರ್ ಮಾರ್ಕೆಟ್ಗೆಲ್ಲ ಅಧಿಪತಿ ಅಂತ ಕರೀತಾರೆ. ಶುಕ್ರರನ್ನು ಸಂಪತ್ತಿಗೆ ಅಧಿಪತಿ ಅಂತ ಕರಿತೀವಿ. ನಮಗೇನಾದರೂ ಹಣ ನಮ್ಮೆಡೆಗೆ ದೊಡ್ಡ ಮಟ್ಟದಲ್ಲಿ ಹಣ ಬರಬೇಕು ಅಂತಂದರೆ ಒಂದು ಶುಕ್ರ ಬಲ ಇರಬೇಕು, ಇನ್ನೊಂದು ರಾಹು ಬಲ ಇರಬೇಕು. ಇವೆರಡೂ ಇರೋದ್ರ ಜೊತೆಗೆ ವ್ಯಾಪಾರಕಾರಕನಾದಂತಹ ನಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂತಹ ಬುಧನ ಆಶೀರ್ವಾದ ಇರಬೇಕು. ಯಾರು ಈ ಮೂರು ಗ್ರಹಗಳ ಆಶೀರ್ವಾದವನ್ನು ಪಡ್ಕೊತಾರೋ, ಆ ಮೂರು ಗ್ರಹಗಳ ಫ್ರೀಕ್ವೆನ್ಸಿಯನ್ನು ರೈಸ್ ಮಾಡ್ಕೋತಾರೋ ಅವರಿಗೆ ಶೇರ್ ಮಾರ್ಕೆಟಲ್ಲಿ ಶೀಘ್ರವಾಗಿ ದೊಡ್ಡ ಮಟ್ಟದ ರಿಟರ್ನ್ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಶೀಘ್ರವಾಗಿ ಹಣ ಮಾಡಲಿಕ್ಕೆ ಯಾವುದಾದ್ರೂ ಒಂದು ದಾರಿ ಇದೆ ಅಂತಂದರೆ ಅದು sharemarket ಒಂದೇ. ಹಾಗಾಗಿ ಅಂಥ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ನೀವು ಗ್ರೋತ್ ಆಗಬೇಕು ಅಂದರೆ ಒಂದಷ್ಟು ಟೆಕ್ನಿಕ್ಗಳನ್ನು ಬಳಸಬೇಕಾಗ್ತದೆ, ಒಂದಷ್ಟು ಪದ್ಧತಿಗಳನ್ನು ಬಳಸಬೇಕಾಗುತ್ತೆ. ಯಾವ ಪದ್ಧತಿಗಳ ಮೂಲಕ ನೀವು ಆ ಶೇರ್ ಮಾರ್ಕೆಟಲ್ಲಿ ಸಕ್ಸಸ್ ಆಗ್ಬೋದು, ಆ ಸಕ್ಸಸ್ ಆಗಿ ಈ ಮೂರು ಗ್ರಹಗಳು ಹೇಗೆ ಸಹಕಾರವನ್ನು ಕೊಡ್ತವೆ ಅಂತ ನಾನು ನಿಮಗೆ ತಿಳಿಸೋದೇ ಆದರೆ, ಮೊದಲಿಗೆ ರಾಹುಗ್ರಹವನ್ನು ತಗೊಳ್ಳೋಣ. ರಾಹುಗ್ರಹವನ್ನು ಶೀಘ್ರ ಧನಗಾರಕ, ನಿಧಿ ನಿಕ್ಷೇಪಗಳನ್ನು ಕೊಡ್ತಕ್ಕಂಥ ಗ್ರಹ. ನಿಮ್ಮ ತಂದೆಯ ತಂದೆ, ತಾಯಿಯ ತಾಯಿಗೆ ಸಂಬಂಧಪಟ್ಟಂತಹ, ಮಾತಾಪಿತೃಕಾರಕರಿಗೆ ಸಂಬಂಧಪಟ್ಟಂತಹ ಒಂದು ಗ್ರಹ ಅಂತ ಕರೀತಾರೆ. ನಾವು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಆದರೆ ಸಂಪಾದನೆ ಎಲ್ಲ ಶೀಘ್ರವಾಗಿ ಖಾಲಿ ಆಗಿಬಿಡುತ್ತೆ. ನಾವು ಸ್ಯಾಲ್ರಿಗೋಸ್ಕರ ಕೆಲಸ ಮಾಡ್ತಾಯಿದ್ದೀವಿ ಅಂತಂತಂದರೆ ಅದು ಸಣ್ಣ ಮಟ್ಟದ ಅಮೌಂಟ್ ಮಾತ್ರ ಬರ್ತಾಯಿದೆ ಅಂತ. ಅದೇ ನಾವು ಫ್ಯೂಚರ್ಗೋಸ್ಕರ ಕಷ್ಟ ಪಡ್ತಾಯಿದ್ದೀವಿ ಅಂತಂದರೆ ಒಂದು ಬಿಸ್ನೆಸ್ ಮಾಡಬೇಕು, ಇನ್ನೊಂದು ರಿಯಲ್ ಎಸ್ಟೇಟ್ ಮಾಡಬೇಕು, ಅಥವಾ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಈ ಮೂರು ವಿಧಾನಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಅರ್ನ್ ಮಾಡಲಿಕ್ಕೆ ಸಾಧ್ಯ. ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಏನು ಮಾಡಬೇಕು? ಮೊದಲು ನಮ್ಮ ಬುದ್ಧಿ ಚೆನ್ನಾಗಿರಬೇಕು, ನಾವು ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು. ಆ ಸ್ಮಾರ್ಟಾಗಿ ಥಿಂಕ್ ಮಾಡ್ತಕ್ಕಂಥ ನೇಚರನ್ನು ಕೊಡ್ತಕ್ಕಂಥ ಗ್ರಹ ಯಾವುದು ಅಂದರೆ ಅದು ರಾಹುಗ್ರಹ. ಹಾಗಾಗಿ ಯಾರು ರಾಹುವನ್ನು ಒಲಿಸ್ಕೊತಾರೆ ಅವರಿಗೆ ದೊಡ್ಡ ಮಟ್ಟದ ಹಣ ಅವ್ರ ಕಡೆಗೆ ಹರಿದು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅವರು ಸ್ಮಾರ್ಟಾಗಿ ಥಿಂಕ್ ಮಾಡೋದ್ರ ಜೊತೆಗೆ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೇಗೆ ಶೇರ್ ಪರ್ಚೇಸ್ ಮಾಡಬೇಕು, ಯಾವ ಶೇರ್ ಗ್ರೋತ್ ಆಗ್ತಾಯಿದೆ, ಯಾವ ಶೇರ್ ಡೌನ್ಫಾಲ್ ಆಗ್ತಾಯಿದೆ, ಇದನ್ನೆಲ್ಲವನ್ನು ಸಹ ತಿಳಿಸ್ಕೊಡ್ತಕ್ಕಂತಹ ಆ ಒಂದು ಜ್ಞಾನವನ್ನು ಕೊಡ್ತಕ್ಕಂಥ ಗ್ರಹ ಯಾರು ಅಂದರೆ ಅದನ್ನು ರಾಹು ಅಂತ ಕರೀತಾರೆ. ಹಾಗಾಗಿ ಬಂಡಲ್ ಆಫ್ ಅಮೌಂಟ್ ನಮ್ಮ ಕಡೆ ಬರಬೇಕು ಅಂತಂದರೆ, ದೊಡ್ಡ ಮಟ್ಟದಲ್ಲಿ ಹಣ ನಮ್ಮ ಕಡೆ ಆಕರ್ಷಣೆ ಆಗಬೇಕು ಅಂದರೆ ಅದು ರಾಹುವಿನ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿ ಗುರುವಾರದಂದು ತಾವು ತಮ್ಮ ಮನೆಯ ಸಮೀಪದಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ದುರ್ಗಾ ದೇವಾಲಯಕ್ಕೆ ತೆರಳಿ ಅಲ್ಲಿ ಒಂದು ಅರ್ಧ kg ಅಥವಾ 1 kgಯಷ್ಟು ಉದ್ದಿನ ಕಾಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಸತತವಾಗಿ 4 ಗುರುವಾರ ಅಲ್ಲಿ ದಾನವನ್ನು ಮಾಡಿಬಂದು ಪ್ರತಿ ಗುರುವಾರದಂದು ಒಂದು 18,000 ಬಾರಿ ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಈ ಮಂತ್ರವನ್ನು ಜಪಿಸಿದ್ದೇ ಆದರೆ ನಿಮ್ಮ ಬಾಡಿನಲ್ಲಿ ದೊಡ್ಡ ಮಟ್ಟದಲ್ಲಿ ರಾಹು ಫ್ರೀಕ್ವೆನ್ಸಿ ಆ್ಯಡ್ ಆಗ್ತಾ ಹೋಗ್ತದೆ. ಹಾಗೆ ನೀವು ಶೇಖರಣೆ ಮಾಡಿಕೊಂಡಂತಹ ರಾಹು ಫ್ರೀಕ್ವೆನ್ಸಿನೇ ನಿಮ್ಮನ್ನು ಸ್ಮಾರ್ಟ್ ಮಾಡ್ತಾ ಹೋಗ್ತದೆ. ಜೊತೆಗೆ ತಿರುಪತಿಯ ಬಳಿ ಇರ್ತಕ್ಕಂತಹ ಕಾಳಹಸ್ತಿಯನ್ನು ವಿಸಿಟ್ ಮಾಡಿ ಅಲ್ಲಿ ರಾಹು ಕೇತು ಶಾಂತಿಯನ್ನು ಮಾಡಿಸ್ಕೊಂಡ್ರೂ ಸಹ ಆ ರಾಹುವಿನ ಬಲ ಅನ್ನೋದು ಹೆಚ್ಚಾಗಿ ನಿಮಗೆ ದೊಡ್ಡ ಮಟ್ಟದ ಹಣ ಆಕರ್ಷಣೆಯಾಗಲಿಕ್ಕೆ, ನಿಮ್ಮ ಕಡೆ ಬರಲಿಕ್ಕೆ ಸಾಧ್ಯವನ್ನು ಮಾಡ್ಬೋದು. ಹಣ ಬಂದರೆ ಸಾಲದು, ಹಣವನ್ನು ಹೇಗೆ ನಿರ್ವಹಣೆಯನ್ನು ಮಾಡಬೇಕು, ಹೇಗೆ ಬಂದಂಥ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಗ್ರೋತನ್ನು ಕಾಣಬೇಕು ಅಂತಂದರೆ ಅಲ್ಲಿ ಶುಕ್ರನ ಬಲ ಇರಬೇಕು. ನಮಗೆ ಹತ್ತಾರು ಥಾಟ್ಸ್ ಇರ್ತದೆ, ಹತ್ತಾರು ಯೋಚನೆಗಳಿರ್ತದೆ, ಆದರೆ ಹಣ ಅನ್ನೋದು ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕಲ್ಲ. ಆ ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಹಣವನ್ನು ಕೊಡ್ತಕ್ಕಂಥವನು ಯಾರು ಅಂದರೆ ಶುಕ್ರ ಅಂತ ಕರಿತಾರೆ. ಅವನಿಗೇನಪ್ಪ ಶುಕ್ರದಶೆ, ಅವ್ನು ಮುಟ್ಟಿದ್ದೆಲ್ಲ ಚಿನ್ನ, ಈ ವರ್ಡ್ ಕೇಳಿರ್ತಾರೆ. ಹಾಗಾಗಿ ಅಂಥ ಶುಕ್ರನ ಆಶೀರ್ವಾದದೊಂದಿಗೆ ನಾವು ಏನೇ ಮುಟ್ಟಿದ್ರು ಅದು ಚಿನ್ನ ಆಗುತ್ತೆ ಅಂತ ಒಂದು ನಂಬಿಕೆ. ಹಾಗಾಗಿ ಯಾರು ಶುಕ್ರನ ಆಶೀರ್ವಾದವನ್ನು ಪಡ್ಕೋತಾರೆ ಅವರಿಗೆ ಶೀಘ್ರವಾಗಿ ಹಣ ಅವರ ಕಡೆಗೆ ಹರಿದು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಿ ಅಂಥ ಶುಕ್ರನ ಆಶೀರ್ವಾದವನ್ನು ಪಡ್ಕೋಬೇಕು ಅಂದರೆ ತಾವು ವಿಷ್ಣುವಿನ ಜಪವನ್ನು ಮಾಡಬೇಕು, ವಿಷ್ಣುವಿನ ಆರಾಧನೆಯನ್ನು ಇಟ್ಕೋಬೇಕು. ವಿಷ್ಣು ಮಂತ್ರವಾಗಿರ್ತಕ್ಕಂಥ ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ ಈ ಒಂದು ಮಂತ್ರವನ್ನು ಸತತವಾಗಿ ಪ್ರತಿ ಶುಕ್ರವಾರದಂದು ಒಂದು 18,000 ಬಾರಿ 6 ಶುಕ್ರವಾರಗಳ ಕಾಲ ಹೇಳ್ಕೊಂಡು ಆ ಶುಕ್ರವಾರದ ದಿವಸ ಬಿಳಿ ಬಟ್ಟೆಯಲ್ಲಿ ಅವರೇಕಾಳನ್ನು ಕಟ್ಟಿ ಅದನ್ನು ಯಾವುದಾದ್ರೂ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲ ದಾನವನ್ನು ಮಾಡಿ ಬಂದಿದ್ದೆ ಆದರೆ ನಿಮಗೆ ನಿಮ್ಮ ದೇಹದಲ್ಲಿ ಶುಕ್ರ ಬಲ ಹೆಚ್ಚಾಗ್ತಾ ಹೋಗ್ತದೆ. ಶುಕ್ರ ಏನಾದರೂ ನಿಮ್ಮ ಜಾತಕದಲ್ಲಿ ನೀಚ ಸ್ಥಾನದಲ್ಲಿದ್ದರೆ, ಶುಕ್ರನ ಕೃಪಾ ಕಟಾಕ್ಷ ಇಲ್ಲಾಂದರೆ ಒಂದಷ್ಟು ವೈವಾಹಿಕ ಸಮಸ್ಯೆಗಳನ್ನು, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಾ ಹೋಗಬೇಕಾಗುತ್ತೆ. ಅಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಣೆಯನ್ನು ಮಾಡಿ ನಿಮಗೆ ಬೇಕಾದಂಥ ಅವಶ್ಯಕತೆ ಇರ್ತಕ್ಕಂಥ ಹಣವನ್ನು ಕೊಡ್ತಕ್ಕಂಥವ್ನು ಯಾರು ಅಂತಂದರೆ ಅದು ಶುಕ್ರ. ಹಾಗಾಗಿ ಶುಕ್ರನ ಕೃಪಾ ಕಟಾಕ್ಷನೂ ತುಂಬ ಪ್ರಮುಖವಾಗಿರ್ತದೆ. ಜೊತೆಗೆ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ಹಣ ಇದೆ, ಆದರೆ ಇನ್ವೆಸ್ಟ್ಮೆಂಟ್ ಮಾಡಿದ ನಂತರದಲ್ಲಿ ರಿಟರ್ನ್ ಸಿಗಬೇಕಲ್ಲ, ಆ ರಿಟರ್ನ್ ಕೊಡ್ತಕ್ಕಂಥವನು, ಆ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಉದ್ಯೋಗದಲ್ಲಿ ಸಕ್ಸಸ್ಸನ್ನು ಕೊಡ್ತಕ್ಕಂಥವನು ಯಾರು ಅಂತಂದರೆ ಅದು ಬುಧ ಗ್ರಹ. ಈ sharemarket ಇರ್ಬೋದು, ಇದೆಲ್ಲ ಬಂದ್ಬಿಟ್ಟು ವ್ಯಾಪಾರ ಅಂತಲೇ ಸಹ ಕರೀತಾರೆ. ನಾವು ರಿಟರ್ನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನೇ ವ್ಯವಹಾರಗಳನ್ನು ಮಾಡಿದ್ರು ಅದನ್ನು ವ್ಯಾಪಾರ ಅಂತಲೇ ಕರೀತಾರೆ. ಹಾಗಾಗಿ ವ್ಯಾಪಾರಕಾರಕನಾಗಿರ್ತಕ್ಕಂಥ ಬುಧನ ಎನರ್ಜಿಯನ್ನು ರೈಸ್ ಮಾಡಿಕೊಂಡ್ರೆ, ಆ ಬುಧ ಬಲವನ್ನು ಹೆಚ್ಚಿಸ್ಕೊಂಡ್ರೆ ಶೇರ್ ಮಾರ್ಕೆಟಲ್ಲಿ ಶೀಘ್ರವಾಗಿ ಗ್ರೋತ್ ಆಗುತ್ತೆ. ಹೇಗೆ ಬುಧನ ಬಲವನ್ನು ಹೆಚ್ಚಿಸ್ಕೊಳ್ಳೋದು ಅಂತಂದರೆ, ಪ್ರತಿ ಬುಧವಾರ ಬುಧವಾರದಂದು ಪಕ್ಷಿಗಳಿಗೆ ಹೆಸರು ಕಾಳನ್ನು ಹಾಕೋದ್ರಿಂದ, ತಾವು ಪ್ರತಿ ಬುಧವಾರದಂದು ಹೆಸರು ಕಾಳನ್ನು ತಿನ್ನೋದ್ರಿಂದ, ಹೆಸರು ಕಾಳನ್ನು ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ದಾನವನ್ನು ಕೊಡೋದ್ರಿಂದ, ಹಸಿರು ಬಣ್ಣದ ದಾರವನ್ನು ಕಟ್ಕೊಳ್ಳೋದ್ರಿಂದಲೂ ಸಹ ತಮಗೆ ಬುಧ ಬಲ ಹೆಚ್ಚಾಗ್ತದೆ. ಹೀಗೆ ರಾಹು, ಶುಕ್ರ, ಬುಧ ಈ ಮೂರು ಗ್ರಹಗಳ ಆಶೀರ್ವಾದವನ್ನು ಯಾರು ಪಡ್ಕೊತಾರೋ ಅವರು ಶೇರ್ ಮಾರ್ಕೆಟಲ್ಲಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಹಾಯ ಆಗ್ತದೆ. ಯಾರು ಈ ಮೂರು ಗ್ರಹಗಳನ್ನು ತಮ್ಮ ಒಂದು ಕೃಪಾ ಕಟಾಕ್ಷೆಯಲ್ಲಿ ಈ ಮೂರು ಗ್ರಹಗಳ ಆಶೀರ್ವಾದವನ್ನು ಪಡ್ಕೊಂಡು ಆ ಮೂರು ಗ್ರಹಗಳ ಕೃಪಾ ಕಟಾಕ್ಷೆಗೆ ಒಳಗಾಗ್ತಾರೋ ಅವರು ಶೇರ್ ಮಾರ್ಕೆಟಲ್ಲಿ ಶೀಘ್ರವಾಗಿ ಗ್ರೋತ್ ಆಗ್ತಾರೆ. ಹೋಟೆಲ್ ಬಿಸ್ನೆಸ್ಸಲ್ಲಿ ಶೀಘ್ರವಾಗಿ ಗ್ರೋತ್ ಆಗ್ತಾರೆ, ಮೆಡಿಕಲ್ ಬಿಸ್ನೆಸ್ಸಲ್ಲಿ ಶೀಘ್ರವಾಗಿ ಗ್ರೋತ್ ಆಗ್ತಾರೆ. ಅವ್ರಿಗೇನು ಬೇಕೋ ಇನ್ವೆಸ್ಟ್ಮೆಂಟ್ಗೂ ಹಣ ಸಿಗುತ್ತೆ, ಜೊತೆಗೆ ರಿಟರ್ನು ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಬಲ್ಕಾಗಿ ದೊಡ್ಡ ಮಟ್ಟದ ಹಣ, ಬಂಡಲ್ ಆಫ್ ಮನಿ ಅವ್ರ ಕಡೆ ಅಟ್ರ್ಯಾಕ್ಷನ್ ಆಗ್ತಾ ಹೋಗ್ತದೆ. ಇದೆಲ್ಲ ಮಾಡ್ಕೊಳ್ತಕ್ಕಂಥವ್ರು, ಆ ಸ್ಮಾರ್ಟ್ನೆಸ್ಸನ್ನು ಕೊಡ್ತಕ್ಕಂಥವ್ರು ಯಾರು ಅಂದರೆ ರಾಹು, ಶುಕ್ರ, ಬುಧ. ಹಾಗಾಗಿ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ, ಜಪ, ದಾನ, ಧರ್ಮಗಳನ್ನು ಮಾಡೋದ್ರ ಮೂಲಕ ಆ ಗ್ರಹಗಳ ಫ್ರೀಕ್ವೆನ್ಸಿಯನ್ನು ಹೈ ರೈಸ್ ಮಾಡಿಕೊಂಡು ತಾವೂ ಸಹ ಶೀಘ್ರವಾಗಿ ಶ್ರೀಮಂತಿಕೆಯನ್ನು ಪಡ್ಕೋಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.